ಹಾಯ್ ಹಲೋ ಸ್ನೇಹಿತರೆ, ninadena daravahi ಅಂದರೆ ಸೋಮವಾರದ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ ಮೇಲೆ ಕ್ಲಿಕ್. ಇಲ್ಲಿ ವೇದ ಕೂಡ ಸೀನಾ ಅದೇ ವಿಕ್ರಮ್ಗೋಸ್ಕರ ತಮ್ಮ ಕೈನ ಕಡ್ಕೊಂಡಿರ್ತಾರಲ್ಲ ಅವರು ಅವ್ರ ಮನೆಗೆ ವೇದ ವಿಕ್ರಮ್ಗೆ ಗೊತ್ತಿಲ್ದಂಗೆ. ಆಗ ದುಡ್ಕೊಂಡು ವಿಕ್ರಮ್ಗೆ ಸೀನವ್ರನ್ನ ತೋರಿಸ್ತಾರೆ. ನೋಡು, ನಿನ್ನ ಫ್ರೆಂಡ್ ಸೀನಾ ನಿನ್ನ ಪ್ರಾಣನ ಉಳ್ಸೋಕ್ಕೋಗಿ ತಾನು ಜೀವಂತ ಗೊಂಬೆ ಆಗಿ ಸಿಚುವೇಶನ್ ಬಂದಿದೆ, ಇದೆಲ್ಲ ನಿನ್ನಿಂದಾನೆ ಅಂತ ಹೇಳ್ತಾರೆ. ಆಗ ಸೀನವ್ರನ್ನ ನೋಡ್ತಿದ್ದಂಗೆ ವಿಕ್ರಮ್ ಅವರಿಗೆ ತುಂಬ ಫೀಲ್ ಆಗುತ್ತೆ. ಆಗ ಅಲ್ಲಿಗೆ ಸೀನವರಿಗೆ ಮಾತಾಡಿಸ್ಬೇಕು ಬಂದಿರ್ತಾರೆ. ಮಾತಾಡಿಸ್ಬೇಕಾದ್ರೆ ಅವರಮ್ಮ ಅಷ್ಟೊತ್ತಿಗೆ ಬರ್ತಾರೆ. ಏಯ್ ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳ್ತಾರೆ. ಆಗ ಹೇಳ್ತಾರೆ, ವೇದ ಕ್ಷಮೆ ಕೇಳಬೇಕು ಅಂತ ಹೇಳ್ತಾರೆ. ಏನು ಕ್ಷಮೆನಾ? ಕ್ಷಮೆ ಕೇಳಿದ ತಕ್ಷಣ ಎಲ್ಲ ಸರಿಯಾಗಿ ಹೋಗುತ್ತಾ? ಸರಿಯಾಗೋಕೆ ಸಾಧ್ಯನೇ ಇಲ್ಲ, ಎಲ್ಲ ನಿನ್ನಿಂದ. ನನ್ನ ಮಗ ನೋಡ್ಲಿ ನಿಂತಿದ್ದಾನೆ, ಎಂತೆಂಥ ಒಳ್ಳೊಳ್ಳೆ ಆಗುತ್ತೆ, ಆದರೆ ನಿನ್ನಂಥ ಪಾಪಿಗೆ ಇನ್ನೂ ಏನೂ ಆಗಿಲ್ಲಲ್ಲ, ಅದೇ ಬೇಜಾರು ನನಗೆ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳ್ತಿದ್ದಂಗೆ ವಿಕ್ರಮ್ ಅವರಿಗೆ ಬೇಜಾರಾಗುತ್ತೆ, ಸೀನವ್ರಿಗೂ ಕೂಡ ಬೇಜಾರಾಗುತ್ತೆ. ಆಗ ವಿಕ್ರಮ್ ಅವರು ವೇದಂಗೆ ಹೇಳ್ತಾರೆ, ನಿನಗೆ ಸಮಾಧಾನ ಆಯ್ತಾ ಅಂತ ಹೇಳಿದಾಗ, ನನಗೆ ಸಮಾಧಾನ ಮುಖ್ಯ ಅಲ್ಲ, ಅವ್ರ ಮನ್ಸು ಆಗಬೇಕು, ಅಲ್ಲಿವರೆಗೂ ಅವ್ರು ಬೈಬೇಕು, ಆಗಲೇ ನನಗೆ ಸಮಾಧಾನ ಆಗೋದು ಅಂತ ಹೇಳ್ತಾರೆ. ಆಗ ಸೀನವ್ರ ಅಮ್ಮ ದಯವಿಟ್ಟು ನಮ್ಮ ಬಿಡಿ ಅಂತ ವಿಕ್ರಮ್ ಮುನಿ ಮಾತ್ರ ಬೇಡ್ಕೊಳ್ಳೋಕ್ಕೆ ಬಂದಿದ್ದಾನೆ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ ಚಾನಲ್ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಬ್ ಹಾಗೂ.